ಬೇಕೇ ಬೇಕು. ಜನವಿರೋಧಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬಡ ಜನಗಳ ಮೇಲೆ ಹಾಲಿನ ವಿದ್ಯುತ್ ದರ ಹೆಚ್ಚಳ ಮಾಡುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಸಚಿವರಿಗೆ, ಶಾಸಕರಿಗೆ ವೇತನ ಹೆಚ್ಚಳ ಯಾತಕ್ಕಾಗಿ? ಜವಾಬ್ ಬೇಕು.
ಶಾಸಕರಿಗೆ ಸಚಿವರಿಗೆ ವೇತನ ಹೆಚ್ಚಳದ ಸಿಹಿ, ರಾಜ್ಯದ ಜನತೆಗೆ ಹಾಲು, ವಿದ್ಯುತ್ ದರ ಏರಿಕೆಯ ಕಹಿ. ರಾಜ್ಯದಲ್ಲಿ ಶಾಸಕರಿಗೆ ಸಚಿವರಿಗೆ ವೇತನ ಹೆಚ್ಚಳದ ಸಿಹಿ ನೀಡಿ ಜನರಿಗೆ ಹಾಲಿನ ದರ ಲೀಟರ್ಗೆ 4 ರೂಪಾಯಿ ಮತ್ತು ವಿದ್ಯುತ್ ದರ ಏರಿಸಿ ಕಹಿ ಉಣಬಡಿಸಿರುವ ಸರ್ಕಾರದ ನೀತಿ ಖಂಡಿಸಿ ನಗರದ ವಿವೇಕಾನಂದ ವೃತ್ತದಲ್ಲಿ SUCI ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಜಿಲ್ಲಾ ಕಾರ್ಯದರ್ಶಿಗಳಾದ ಲಕ್ಷ್ಮಣ್ ಜಡಗಣ್ಣನವರ್ ಮಾತನಾಡಿ, ಹೈನುಗಾರರ ಉತ್ಪಾದನಾ ವೆಚ್ಚ ಹೆಚ್ಚಾಗಿದೆ ಎಂಬುದು ನಿಜವೇ. ಇದನ್ನು ಕಡಿಮೆ ಮಾಡಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಪಶು ಆಹಾರ, ಮೇವು, ಪಶು ವೈದ್ಯಕೀಯ ವೆಚ್ಚ ಮೊದಲಾದ ಹೈನುಗಾರಿಕೆಯ ಒಳಸುರಿಗಳ ವೆಚ್ಚವನ್ನು ಸರ್ಕಾರ ಕಡಿತ ಮಾಡಬೇಕಿತ್ತು. ಬದಲಿಗೆ ಪ್ರತಿ ಬಾರಿಯೂ ವೆಚ್ಚದ ಹೊರೆ ಸಾಮಾನ್ಯ ಗ್ರಾಹಕರ ಮೇಲೆ ಹೇರುವುದು ಜನಪರ ಸರ್ಕಾರದ ನೀತಿಯೇ ಎಂದು ಪ್ರಶ್ನೆ ಮಾಡಿದರು. ವಾಣಿಜ್ಯ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ವಿದ್ಯುತ್ ದುಬಾರಿಯಾಗಿ ಅಂತಿಮವಾಗಿ ಉತ್ಪನ್ನಗಳ ದರ ಹೆಚ್ಚಳ ಮಾಡಿ ಇದರಿಂದ ಬಡ ಮಧ್ಯಮ ವರ್ಗದ ಜನರ ಮೇಲೆ ಹೊರೆ ಬೀಳಲಿದೆ ಎಂದರು. ಕೆಎಂಎಫ್ ಮತ್ತು ವಿದ್ಯುತ್ ಕಂಪನಿಗಳ ದಕ್ಷತೆ ಹೆಚ್ಚಿಸಿ, ಸೋರಿಕೆ, ಭ್ರಷ್ಟಾಚಾರ, ದುಂದುವೆಚ್ಚ ನಿಯಂತ್ರಣಕ್ಕೆ ಸರ್ಕಾರ ಗಮನ ಹರಿಸದೇ ಇರುವುದು ಖಂಡನೀಯ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಹಾಗೂ ಇತರ ಕಾರ್ಮಿಕರಿಗೆ ವೇತನ ಹೆಚ್ಚಳ ಮಾಡದೆ ಕೇವಲ ಸಚಿವರು, ಶಾಸಕರ ವೇತನವನ್ನು ಶೇಕಡ 100ರಷ್ಟು ಹೆಚ್ಚಳ ಮಾಡಿ ಅದರ ಹೊರೆ ರಾಜ್ಯದ ಬಡ ಮಧ್ಯಮ ವರ್ಗದ ಜನಗಳ ಮೇಲೆ ಹೇರುವುದು ಒಪ್ಪಲು ಸಾಧ್ಯವಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ ವಿರುದ್ಧದ ಹೋರಾಟದಲ್ಲಿ ಬೆಲೆ ಏರಿಕೆ ಒಂದು ಪ್ರಮುಖ ಅಸ್ತ್ರವಾಗಿತ್ತು ಎಂಬುದು ಕಾಂಗ್ರೆಸ್ ಪಕ್ಷ ಮರೆತಿದೆ. ಜನತೆ ಇದನ್ನು ಒಪ್ಪುವುದಿಲ್ಲ ಎಂಬುದನ್ನು ಅರಿತು ಈ ದರ ಏರಿಕೆಯನ್ನು ತಕ್ಷಣವೇ ಹಿಂಪಡೆಯಬೇಕು ಎಂದು ಈ ಸಂದರ್ಭದಲ್ಲಿ ಆಗ್ರಹಪಡಿಸಲಾಯಿತು.
ಇವತ್ತು ನಮ್ಮ ನೆಚ್ಚಿನ ಪಕ್ಷ Socialist Unity Centre of India Communist Dharwad ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಇತ್ತೀಚೆಗೆ ಏನು ಸರ್ಕಾರ ಹಾಲಿನ ರೇಟ್ 4 ರೂಪಾಯಿ ಮಾಡಿದ್ರೆ ಲೀಟರ್ಗೆ, ಆಮೇಲೆ ಕರೆಂಟ್ ಬಿಲ್ 35 ಪೈಸಾ ಏನು 3 ವರ್ಷದ ಮಟ್ಟ ಇವತ್ತೇನು ಜಾಸ್ತಿ ಮಾಡಿದ್ದಾರೆ, ಇದನ್ನ ನಾವು ಇವತ್ತು ಖಂಡಿಸಿ ಇವತ್ತು ಜಿಲ್ಲಾ ಮಟ್ಟದ ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಏನು ಇವರು ಸರ್ಕಾರ ಇತ್ತೀಚೆಗೆ ಏಕಾಏಕಿ ಇದನ್ನೇನು ಜಾಸ್ತಿ ಮಾಡಿದಾರ, ಈಗಾಗಲೇ ಜನಸಾಮಾನ್ಯರು ಬೆಲೆ ಏರಿಕೆ ಬಿಸಿ ಒಳಗಡೆ ಬಳಲ್ತಾ ಇದ್ದಾರೆ, ನೋವಲ್ಲಿದ್ದಾರೆ. ಇದಕ್ಕೆ ಪರಿಹಾರ ಸೂಚಿಸೋ ಬದಲಾಗಿ ಸರ್ಕಾರ ಇದನ್ನು ಏರಿಕೆ ಮಾಡಿರೋದು ಅತ್ಯಂತ ಖಂಡನೀಯ ವಿಚಾರ. ಇಲ್ಲಿ ಇದನ್ನ ಸರ್ಕಾರ ಇವತ್ತು ಹಾಲಿನ ಉತ್ಪಾದನೆಗೆ ಅನುದಾನ ಕೊಡೋ ಬದಲಾಗಿ ಇವತ್ತು ಕರೆಂಟ್ ಇದಕ್ಕೆ ಉತ್ಪಾದನೆಗೆ ಅನುದಾನ ಕೊಡೋ ಬದಲಾಗಿ ಇವತ್ತು ಏಕಾಏಕಿ ಇದಕ್ಕೆ ದುಡ್ಡಿಲ್ಲ ಅಂತ ಅಂದವರು ಸರ್ಕಾರ ಇವತ್ತು ತಮ್ಮ MLAಗಳು, ಮಿನಿಸ್ಟ್ರುಗಳು, ಎಲ್ಲ ಮುಖ್ಯಮಂತ್ರಿಗಳು ಪಗಾರ ಜಾಸ್ತಿ ಮಾಡ್ಕೊಂಡಿದ್ದಾರೆ, 100% ಜಾಸ್ತಿ ಮಾಡ್ಕೊಂಡಿದ್ದಾರೆ. ಇದನ್ನು ಇವತ್ತು ಅತ್ಯಂತ ಖಂಡನೀಯ ವಿಚಾರ. ಇಲ್ಲಿ ಸರ್ಕಾರ ಇದನ್ನ ಏಕಾಏಕಿ ಇದನ್ನು ಕೈ ಬಿಡಬೇಕು. ಹಾಲಿನ ರೇಟ್ ಆಗಿರಲಿ, ಕರೆಂಟ್ ರೇಟ್ ಆಗಿರಲಿ, ಇದನ್ನ ಕೈ ಬಿಡಬೇಕು. ಜೊತೆಗೇನು ಇವತ್ತು ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇರಲಾರ್ದೆ ನೀವೇನು ಜಾಸ್ತಿ ಮಾಡ್ಕೊಂಡಿದ್ದೀರಿ, ಇದು ಹೊರೆ ಏಕಾಏಕಿ ಜನಸಾಮಾನ್ಯರ ಜೊತೆ ಕತ್ತರಿ ಆಗ್ತಾ ಇದ್ದೀರಿ. ಇದು ಅತ್ಯಂತ ಖಂಡನೀಯ. ಇದನ್ನು ನೀವು ಕೈ ಬಿಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ. ಲಕ್ಷ್ಮಣ್ ಜಡಗಣ್ಣವರು.
ಪ್ರತಿಭಟನಾ ಅಧ್ಯಕ್ಷತೆಯನ್ನು ಜಿಲ್ಲಾ ಸಮಿತಿ ಸದಸ್ಯರಾದ ದೀಪಾ ಧಾರವಾಡ ವಹಿಸಿದರು. ಈ ಸಂದರ್ಭದಲ್ಲಿ ಭವಾನಿಶಂಕರ್ ಗೌಡ, ಶರಣು ಗೋನಾವರ್, ಶಶಿಕಲಾ ಮೇಟಿ, ದೇವಮ್ಮ ದೇವತ್ಕಲ್, ರಣಜಿತ್ ದೋಪದ್, ಪ್ರೀತಿ ಸಿಂಗಾಡಿ, ಸಿಂಧು ಖೌದಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.